ಸಂಸಾರಹಾಲಾಹಲಮೋಹಶಾಂತಿ. ಗಾವೋ ಮೇ ಪುರತಃ ಸಂತು, ಗಾವೋ ಮೇ ಸಂತು ಪೃಷ್ಠತಃ, ಗಾವೋ ಮೇ ಹೃದಯೇ ನಿತ್ಯಂ, ಗವಾಂ ಮಧ್ಯೆ ವಸಾಮ್ಯಹಂ.
आनन्दाशुपुलकमध्यक्षं सीतापतिदूताद्यं वातात्मजमध्यभागकूटेति बीजं मध्यकूटेति शक्तिः शक्तिकूटेति कीलकं श्रीललिता महात्रिपुरसुन्दरी प्रसादसिद्धिद्वारा चिन्तितफलाव्याप्यर्थे पञ्चमे विनियोगः। ध्यानम् सिन्दूरारुणविग्रहां त्रिनयनां माणिक्यमौलिस्फुरत्तारानायकशेखरां स्मितमुखीं मापीनवक्षोरुहां पाणिभ्यामलिपूर्णरत्नचषकं रक्तोत्पलं बिभ्रतीं सौम्यां रत्नघटस्थरक्तचरणां ध्यायेत् परामाम्बिकाम्। श्रीदेवकार्यसमुद्यतायै नमः। श्री उद्यद्भानुसहस्राभायै नमः। श्री चतुर्बाहुसमन्वितायै नमः। श्री रागस्वरूपकाषाढ्यायै नमः। श्री क्रोधाकाराङ्कुशोज्ज्वलायै नमः। नमः। श्री चम्पकाशोकपुन्नागसौगन्धिकलसत्कचायै नमः। श्री कुरुविन्दमणिश्रेणी कनकोटीरमण्डितायै नमः। श्री अष्टमी चन्द्रविभ्राजललितस्वरशोभितायै नमः। श्री मुखचन्द्रकलम्बाभरणाभिषेचकायै नमः। श्री वदनस्मरमाङ्गल्यघटतोरणदीपिकायै नमः। श्री वक्त्रलक्ष्मी परिवाह चलन्मीनाभलोचनायै नमः। श्री नवचम्पकपुष्पाभनासादण्डविराजितायै नमः। नमः। श्री नवविद्रुमबिभ्रश्रीनक्रारिदनचरायै नमः। श्री शुद्धविद्याङ्कुराकारद्विजभक्तिद्वयोज्ज्वलायै नमः। श्री कर्पूरवीटिकामोदसमाकर्षदिगन्धरायै नमः। श्री निजसल्लापमाधुर्य वैभवाय नमः। श्री भण्डासुरशक्तिसेनासमन्वितायै नमः। श्री सम्पत्करी समारूढ सिन्दूरव्रजसेवितायै नमः। श्री अश्वारूढ कोटि कोटि विरावृतायै नमः। श्री चक्रराजरथारूढ सर्वायुध परिष्कृतायै नमः। श्री गेयचक्ररथारूढ मन्त्रिणी परिसेवितायै नमः। श्री गिरिचक्ररथारूढ दण्डनाथ वीरनन्दितायै नमः। श्री कामेश्वरमुखालोककल्पित श्री गणेश्वराय नमः। श्री महागणेश निर्विघ्न विघ्नयन्त्र प्रहर्षिताय नमः। श्री भण्डासुरेन्द्र निर्मुक्त शस्त्र प्रत्यक्षवर्षिण्ये नमः। श्री कराङ्गविनखोत्पन्न नारायण दशाकृतये नमः। श्री महापाशुपतास्त्राग्निनिर्दग्धासुरसैनिकाय नमः। श्री कामेश्वरास्त्रनिर्दग्ध भण्डासुरशून्यकाय नमः। श्री ब्रह्मोपेन्द्र महेन्द्रादि देवसंस्थवैभवाय नमः। श्री हरनेत्राणसन्दग्ध नित्यशुद्धाय नमः। श्री नित्यमुक्ताय नमः। श्री निरवद्याय नमः। श्री निरन्तराय नमः। श्री निष्कारणाय नमः। श्री।
ನಿಷ್ಕಳಂಕಾಯ ನಮಃ. ಶ್ರೀ ನಿರುಪಾಧಯೇ ನಮಃ. ಶ್ರೀ ನೀರೀಶ್ವರಾಯ ನಮಃ. ಶ್ರೀ ನೀರಾಗಾಯ ನಮಃ. ಶ್ರೀ ರಾಗಮಥನ್ಯೇ ನಮಃ. ಶ್ರೀ ನಿರ್ಮದಾಯ ನಮಃ. ಶ್ರೀ ಮದನಾಶಿನ್ಯೇ ನಮಃ. ಶ್ರೀ ಕ್ರೋಧಶಮನ್ಯೇ ನಮಃ. ಶ್ರೀ ನಿರ್ಲೋಭಾಯ ನಮಃ. ಶ್ರೀ ಲೋಭನಾಶಿನ್ಯೇ ನಮಃ. ಶ್ರೀ ನಿಸ್ಸಂಶಯಾಯ ನಮಃ. ಶ್ರೀ ಸಂಶಯಜ್ಞೇ ನಮಃ. ಶ್ರೀ ಸಮಾನಾಧಿಪತಿತಾಯ ನಮಃ. ಶ್ರೀ ಕ್ಷೇತ್ರಸ್ವರೂಪಾಯ ನಮಃ. ಶ್ರೀ ಕ್ಷೇತ್ರೇಶೇ ನಮಃ. ಶ್ರೀ ಕ್ಷೇತ್ರಕ್ಷೇತ್ರಜ್ಞಪಾಲಿನ್ಯೇ ನಮಃ. ಶ್ರೀ ಕ್ಷೇತ್ರವಿನಿರ್ಮಲಾಯ ನಮಃ. ಶ್ರೀ ಕ್ಷೇತ್ರಪಾಲಸಮರ್ಚಿತಾಯ ನಮಃ. ಶ್ರೀ ವಿಜಯಾಯ ನಮಃ. ಶ್ರೀ ವಿಮಲಾಯ ನಮಃ. ಶ್ರೀ ವಂದ್ಯಾಯ ನಮಃ. ಶ್ರೀ ವಂದಾರಜನವತ್ಸಲಾಯ ನಮಃ. ಶ್ರೀ ವಾಗ್ವಾದಿನ್ಯೇ ನಮಃ. ಶ್ರೀ ವಾಮಕೇಶ್ಯೇ ನಮಃ. ಶ್ರೀ ವೈನ್ಮಂಡಲವಾಸಿನ್ಯೇ ನಮಃ. ಶ್ರೀ ಭಕ್ತಿಮತ್ಕಲ್ಪಲತಿಕಾಯೇ ನಮಃ. ಶ್ರೀ ಪಶುಪಾಶವಿಮೋಚಿನ್ಯೇ ನಮಃ. ಶ್ರೀ ಸಂವೃತಾಶೇಷಪಾಖಂಡಾಯ ನಮಃ. ಶ್ರೀ ಸದಾಚಾರ ಪ್ರವರ್ತಿಕಾಯ ನಮಃ. ಶ್ರೀ ತಾಪತ್ರಯಾಗ್ನಿ ಸಂತಪ್ತ ಸಮಾಹ್ಲಾದ ಚಂದ್ರಿಕಾಯ ನಮಃ. ಶ್ರೀ ಧರ್ಮ್ಯೇ ನಮಃ. ಶ್ರೀ ತಾಪಸಾರಾಧ್ಯಾಯ ನಮಃ. ಶ್ರೀ ತನ್ಮಧ್ಯಾಯ ನಮಃ. ಶ್ರೀ ತಮೋಪಹಾಯ ನಮಃ. ಶ್ರೀ ಚಿತ್ತೇ ನಮಃ. ಶ್ರೀ ತತ್ಪದಲಕ್ಷಾರ್ಥಾಯ ನಮಃ. ಶ್ರೀ ಚಿದೇಕಸ್ವರೂಪಿಣ್ಯೇ ನಮಃ. ಶ್ರೀ ಸ್ವಾತ್ಮಾನಂದ ಮಧ್ಯಸ್ಥಾಯೇ ನಮೋ ನಮಃ. ಶ್ರೀ ಹಿಮಾಚಲ ಮಹಾವಂಶ ಪಾವನಾಯೇ ನಮೋ ನಮಃ. ಶ್ರೀ ಶಂಕರಾತಾಂತ ಸೌಂದರ್ಯ ಶರೀರಾಯೇ ನಮೋ ನಮಃ. ಶ್ರೀ ಲಸನ್ಮರಕತ ಸ್ವಚ್ಛ ವಿಗ್ರಹಾಯೇ ನಮೋ ನಮಃ. ಶ್ರೀ ಮಹಾತಿಶಯ ಸೌಂದರ್ಯ ಲಾವಣ್ಯಾಯೇ ನಮೋ ನಮಃ. ಶ್ರೀ ಶಶಾಂಕಶೇಖರ ಪ್ರಾಣವಲ್ಲಭಾಯೇ ನಮೋ ನಮಃ. ಶ್ರೀ ಸಭಾಪತಿಶಾಂತಿ.
ಪವನಪುತ್ರ ಹನುಮಾನಕಿ. ಕಾವೇರಮ್ಮನ ಪಾದಾರವಿಂದಕ್ಕೆ ಗೋವಿಂದಾರಣಿ ಗೋವಿಂದ. ಕಾವೇರಮ್ಮನ ಪಾದಾರವಿಂದಕ್ಕೆ ಗೋವಿಂದಾರಣಿ ಗೋವಿಂದ.
ಅದು ಎತ್ತಕ್ಕಾಗೋದಿಲ್ಲ.
ದಾನಿನಿ ಗುಡ್ಡೆ ಗುಡ್ಡೆ ಮಾರಾಟ. ಅದೇ.
ಅಪ್ಪು.
ವಸಿಷ್ಠ
ಭೀಮೋ ಭೀಮ ಪರಾಕ್ರಮಃ ಆಧಾರನಿಲಯೋ ದಾತಾ ಪುಷ್ಪಹಾಸಃ ಪ್ರಜಾಪತಿಃ ಆತ್ಮಯೋನಿ ಸ್ವಯಂ ಜಾತೋ ವೈಖಾನಃ ಸಾಮಗಾಯನಃ ದೇವಕೀನಂದನ ಸೃಷ್ಟಾ ವಾಸುದೇವೋ ವಿರಕ್ಷತು. ವನಮಾಲಿ ಗದಿ ಶಾರ್ಂಗಿ ಶಂಖಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋ ವಿಷ್ಣು ವಾಸುದೇವೋ ವಿರಕ್ಷತು. ವನಮಾಲಿ ಗದಿ ಶಾರ್ಂಗಿ ಶಂಖಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋ ವಿಷ್ಣು ವಾಸುದೇವೋ ವಿರಕ್ಷತು. ಶ್ರೀ ವಾಸುದೇವೋ ವಿರಕ್ಷತು. ನಮ ಇತಿ. ವೇದಾಂತಗೋ ಬ್ರಾಹ್ಮಣಸ್ಯ ಕ್ಷತ್ರಿಯೋ ವಿಜಯೀ ಭವೇತ್.
ಆಗಲಿ, ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಮುಳ್ಳೇರಿಯ ಮತ್ತು ಗುತ್ತಿಗಾರು, ಸುಳ್ಯ, ಪುತ್ತೂರು, ಅದೇ ರೀತಿಯಲ್ಲಿ ಕೊಡಗು, ಭಾಗಮಂಡಲ, ಮಡಿಕೇರಿ, ಗೋಣಿಕೊಪ್ಪ, ವಿರಾಜಪೇಟೆ ಎಲ್ಲ ಹವ್ಯಕ ಬ್ರಾಹ್ಮಣ ಸಮಾಜದಿಂದ ಪ್ರತಿ ವರ್ಷ ನಡೆಯುವಂತೆ. ಹಾಗೆ ಈ ಸಲ ತುಲಾ ಸಂಕ್ರಮಣಕ್ಕೆ ನವರಾತ್ರಿ, ದಸರಾ ಇದ್ದ ಕಾರಣ ಸ್ವಲ್ಪ ಆಚೆ ಈಚೆ ಆಯಿತು. ಆದ ಕಾರಣ ಇವತ್ತು ವಿಶೇಷವಾಗಿ ಸೋಮವಾರ ದಿವಸ ಬೆಳಿಗ್ಗೆ ಬಂದು ಆ ಪುಣ್ಯಕ್ಷೇತ್ರವಾದಂಥ ಕಾವೇರಮ್ಮನಲ್ಲಿ ಅಷ್ಟೋತ್ತರ ಲಲಿತ ಸಹಸ್ರನಾಮವನ್ನು ಹೇಳಿಕೊಂಡು, ಅದೇ ರೀತಿಯಲ್ಲಿ ತ್ರಿಮೂರ್ತಿಗಳ ಸನ್ನಿಧಿಯಲ್ಲಿ ನೋಡಿ ಕಾಣುವಂಥ ಕ್ಷೇತ್ರ, ನಾನು ನಿಂತಂಥ ಕ್ಷೇತ್ರ ಅಂತಲೇ ಭಗಂಡೇಶ್ವರ ಕ್ಷೇತ್ರ ಭಾಗಮಂಡಲ.
ಮಹಾವಿಷ್ಣು ದೇವರ ನಡೆಯಲ್ಲಿ, ಅದೇ ರೀತಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಈಶ್ವರ ಈ ಸನ್ನಿಧಾನದಲ್ಲಿ ಇವತ್ತು ವಿಶೇಷವಾಗಿ ಹವಿಕ ಬ್ರಾಹ್ಮಣರ ವಲಯದಿಂದ ಭಕ್ತಿ ಶ್ರದ್ಧೆಯಲ್ಲಿ ಹತ್ತು ಐವತ್ತು ಅರವತ್ತು ಜನ ಬಂದು ಮಹಿಳೆಯರು ಅದೇ ರೀತಿಯಲ್ಲಿ ಎಲ್ಲರೂ ಬಂದುಬಿಟ್ಟು ಇಲ್ಲಿ ಆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದಾರೆ. ಆದ ಕಾರಣ ಸರ್ವರಿಗೂ ಇದಕ್ಕೆ ಭಾಗವಹಿಸಿ ಎಲ್ಲರಿಗೂ, ಮನೆಯಲ್ಲಿ ಕೂತ್ಕೊಂಡು ನೋಡುವವರಿಗೂ ಅದು ಕೇಳುವವರಿಗೂ ಎಲ್ಲರಿಗೂ ಅವರವರ ಕುಟುಂಬಕ್ಕೆ ಆ ಭಗವಂತ ರಕ್ಷಣೆಯನ್ನು ಕೊಡಲಿ. ಅದೇ ರೀತಿಯಲ್ಲಿ ಆ ಕಾವೇರಿಮ್ಮ ತ್ರಿಮೂರ್ತಿಗಳ ಆಶೀರ್ವಾದ ಪಡ್ಕೊಂಡು ಎಲ್ಲ ಸಮಾಜದಿಂದ ಒಂದು ಮಹಾಪೂಜೆ ವಿಶೇಷವಾಗಿ ಸೇವೆಯನ್ನು ಮಾಡಿಸಿದ್ದಾರೆ. ಅದೇ ಪ್ರಕಾರ ಮಾಡಿದಂಥ ಸೇವೆಯನ್ನು ಆ ತ್ರಿಮೂರ್ತಿ ಮಹಾಗಣಪತಿ ಕಾವೇರಿಯಮ್ಮ ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಬಂದು ಸೇರಿದಂಥ ಬಳಗದವರಿಗೆಲ್ಲರಿಗೂ ಆ ಭಗವಂತ ತ್ರಿಮೂರ್ತಿ ಮಹಾಗಣಪತಿ ಆ ಭಗಂಡೇಶ್ವರ ಕಾವೇರಮ್ಮ ಆಯುರಾರೋಗ್ಯ ದೀರ್ಘಾಯುಷ್ಯನ್ನು ಕೊಟ್ಟು ಮನಃಶಾಂತಿ ನೆಮ್ಮದಿಯನ್ನು ಕೊಟ್ಟು ಉತ್ತರೋತ್ತರ ಶ್ರೇಯೋಭಿವೃದ್ಧಿಯನ್ನು ಕೊಟ್ಟು ಅದೇ ರೀತಿಯಲ್ಲಿ ದೇವರ ಆಶೀರ್ವಾದದಿಂದ ವರ್ಷಕ್ಕೆ ಒಂದಲ್ಲ ಎರಡಲ್ಲ ಮೂರು ಸಲ ಬಂದು ಇಲ್ಲಿ ಸೇವೆ ಮಾಡುವಂಥ ಶಕ್ತಿ ಭಾಗ್ಯವನ್ನು ಇಲ್ಲಿ ಸೇರಿದಂಥ ಸಮಾಜ ಬಾಂಧವರಿಗೆಲ್ಲರಿಗೂ ಅದೇ ರೀತಿಯಲ್ಲಿ ಕೊಡಗಿನವರಿಗೆಲ್ಲರಿಗೂ ಆ ದೇವರು ಅನುಗ್ರಹ ಆಶೀರ್ವಾದ ಮಾಡಲಿ ಅಂತೇಳಿ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ಹರೀಶ್ ಭಟ್ರು ಪ್ರಧಾನ ಅರ್ಚಕರು, ಎಲ್ಲರಿಗೂ ಗೊತ್ತಿದ್ದಾಗೆ ಎಲ್ಲರಿಗೂ ಧನ್ಯವಾದಗಳು. ಓಂ ರುದ್ರಾಯ ಕಾಲಾಯ ವರಾಯ ಬಲವಿಕರಣಾಯ ಹರುಲಾಯ ನಮಃ. ಪಂಚಾಮೃತ ಕೊಡ್ರಿ, ಪಂಚಾಮೃತ ಕೊಡ್ರಿ. ಮಕ್ಕ ಹಾ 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 ಮುಂದಿನ ಕತೆ ಅಲ್ಲಿ ಮುಂದಿನ ಕತೆ ಅಂತ ಹೇಳು. ಹಾ, ಎಲ್ಲ ಏನಿಲ್ಲ, ನೀವೊಂದು ಒಂದು ಮಾತು ಹೇಳಿಬಿಟ್ರೆ ಸಾಕು. ಹರೀಶಣ್ಣ ಇಂಥ ದಿವಸ ಇಂಥದ್ದು ಕಾರ್ಯಕ್ರಮ ಅಂತ ಹೇಳಿ ಸಾಕು. ಭಗಂಡೇಶ್ವರನು ಭೃಗು ಮಹರ್ಷಿಗಳು ತಿಳಿದುಕೊಳ್ಳಿ, ಭೃಗು ಋಷಿಗಳು ಈಗಲ್ಲ ಸಾವಿರಾರು ವರ್ಷಗಳ ಹಿಂದೆ ಅವರು ಸ್ಥಾಪನೆ ಮಾಡಿ ಅವರ ಹೆಸರು ದೇವರಿಗೆ ಹಾಕಿದ್ರು ಭಗಂಡೇಶ್ವರ ಅಂತ. ಅವರು ತಪಸ್ಸು ಮಾಡಿದ ಸ್ಥಳ ಇದು, ಭಾಗಮಂಡಲ ಅಂತ ಹೆಸರು ಬಂತು. ಮತ್ತೆ ಕೊಡಗಿನ ರಾಜರು ಈ ದೇವಸ್ಥಾನ ಕಟ್ಟಿದ್ದು ಕೇರಳ ವಾಸ್ತು ಶೈಲಿಯಲ್ಲಿ. ಈ ದೇವಸ್ಥಾನ ದೊಡ್ಡ ವೀರ ರಾಜೇಂದ್ರ ಅವರ ಅರಮನೆಲ್ಲ ಮಡಿಕೇರಿ, ಅವರು ಕೇರಳ ವಾಸ್ತು ಪ್ರಕಾರ ಈ ದೇವಸ್ಥಾನ ಕಟ್ಟಿದ್ದಾರೆ.
ಅಂದ್ರೆ ಮಾವಿನ ಕಟ್ಟ.
ವಾಸ್ತವ ಭಟ್ರಿದ್ದಾರೆ, ವಾಸ್ತವ ಜ್ಯೋತಿ ಅವರು ಗೊತ್ತಿದೆ.
ಹಾ.
ಹರೇ ರಾಮ, ಶ್ರೀ ಗುರುಭ್ಯೋ ನಮಃ. ನಾವಿವತ್ತು ಭಾಗಮಂಡಲದಲ್ಲಿ ಕುಂಕುಮಾರ್ಚನೆ ಮತ್ತು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ಊರಿಗೆ ಬರ್ತಾ ಇದ್ದೇವೆ. ಸುಮಾರು ಒಂದು ಹದಿನೈದು ವರ್ಷದಿಂದ ಮೊದಲೇ ನಾವು ಆ, ತಲಕಾವೇರಿಯಲ್ಲಿ ಕುಂಕುಮಾರ್ಚನೆ ಮಾಡೋದನ್ನ ಹಮ್ಮಿಕೊಂಡಿದ್ದೇವೆ. ನಮ್ಮ ರಾಮಚಂದ್ರಾಪುರ ಮಠದ ಹವ್ಯಕ ಸಂಘಟನೆಯಿಂದ ಆ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಕೊಡಗು ವಲಯದವರು ಇದನ್ನು ತುಂಬಾ ಮುತುವರ್ಜಿಯಿಂದ ಮಾಡ್ತಾ ಇದ್ದಾರೆ. ಅವರೊಂದು ದಿನ ನಿಶ್ಚಯ ಮಾಡಿ ನಮ್ಮನ್ನು ಕರೀತಾರೆ ಕಾರ್ಯಕ್ರಮಕ್ಕೆ. ಇವತ್ತಿನ ವಿಶೇಷ ಏನಂತ ಹೇಳಿದ್ರೆ, ನಾವೊಂದು ಹದಿನೈದು ವರ್ಷದಿಂದ ಮಾಡ್ತಾ ಇದ್ವಿ ಕುಂಕುಮಾರ್ಚನೆಯನ್ನು. ಕೊರೋನಾ ಬಂದ ಮೇಲೆ ನಾವು ಕ್ಷೇತ್ರದಲ್ಲಿ ಹೋಗಿ ಕುಂಕುಮಾರ್ಚನೆ ಮಾಡ್ಲಿಲ್ಲ. ಹಾಗೆ ನಮ್ಮ ಭಕ್ತರೊಬ್ಬರಲ್ಲಿ ಹೋದಾಗ ಅಲ್ಲಿಯ ದೇವಸ್ಥಾನದ ವ್ಯವಸ್ಥಾಪಕರು ಕೇಳಿದ್ರು, ನೀವು ಯಾವಾಗ್ಲೂ ಬಂದು ಕುಂಕುಮಾರ್ಚನೆ ಮಾಡ್ತಾ ಇದ್ರಿ, ಯಾಕೆ ಈ ಸಾರಿ ಬರ್ಲಿಲ್ಲ, ತುಂಬಾ ವರ್ಷ ಆಯ್ತು ನಿಮ್ಮನ್ ಕಾ ನಿಮ್ಮನ್ ಕಾಣದಿಲ್ಲ ಅಂತ ಕೇಳಿದ್ರು. ನಮ್ಗೊಂದು ಸೌಭಾಗ್ಯ ಅಂತ ಕ್ಷೇತ್ರದಲ್ಲಿ ಹೋಗಿ ನಾವೇ ತಯಾರಿಸಿದ ಶುದ್ಧ ಕುಂಕುಮದಿಂದ, ಅದು ವಿಶೇಷ. ನಾವು ಬೇರೆ ಯಾವುದೇ ಕುಂಕುಮದ ಕುಂಕುಮಾರ್ಚನೆ ಮಾಡುದಿಲ್ಲ, ಶುದ್ಧ ಕುಂಕುಮ ನಾವೇ ತಯಾರು ಮಾಡ್ತೇವೆ. ನಾವೇ ತಯಾರು ಮಾಡಿದಂತ ಶುದ್ಧ ಕುಂಕುಮವನ್ನು ತೆಗೆದುಕೊಂಡು ಹೋಗಿ ತಲಕಾವೇರಿಯಲ್ಲಿ ಆ ಕಾವೇರಿ ಅಮ್ಮನ ಸನ್ನಿಧಿಯಲ್ಲಿ ಕುಂಕುಮಾರ್ಚನೆ ಮಾಡಿ, ಮಾತೆಲ್ಲ ಸೇರಿ ಕುಂಕುಮಾರ್ಚನೆ ಮಾಡಿ ದೇವಿಗೆ ಸಮರ್ಪಣೆ ಮಾಡಿ ಪ್ರಸಾದ ತೆಕ್ಕೊಳ್ಳುವಂತಹ ಒಂದು ಮಹಾ ಸೌಭಾಗ್ಯ ನಮಗೆ ಈ ದಿನ ಒದಗಿ ಬಂದಿದೆ. ಅದಾದ್ಮೇಲೆ ಭಾಗಮಂಡಲದಲ್ಲಿ ಬಂದು ಭಗಂಡೇಶ್ವರ ದೇವಸ್ಥಾನದಲ್ಲಿ ಆ ಮಹಾಮಂಗಳಾರತಿ ಸಂದರ್ಭದಲ್ಲಿ ಮೂರು ದೇವರ ಮಹಾಮಂಗಳಾರತಿ ನೋಡಿ ನಾವೆಲ್ಲರೂ ಸೇರ್ಕೊಂಡು ವಿಷ್ಣು ಸಹಸ್ರನಾಮ ಪಾರಾಯಣ ಕೂಡ ಮಾಡಿದೆವು. ಸುಮಾರು ಐವತ್ತರಿಂದ ಅರವತ್ತು ಜನ ಮಹಿಳೆಯರು ಕೊಡಗಿನಿಂದ ಕಾಸರಗೋಡು, ಕುಂಬಳೆ, ಮಂಗಳೂರು, ಕಾಸರಗೋಡು ಕುಂಬಳೆವರೆಗಿರುವಂತಹ ಮಾತೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ತುಂಬಾ ಸಂತಸ ಪಟ್ಟಂತಹ ದಿನ. ಎಲ್ಲರೂ ಕೂಡ ಆ ಕಾರ್ಯಕ್ರಮವನ್ನು ಮುಗಿಸಿ ಬರ್ತಾ ಇದ್ದೇವೆ. ಜೊತೆಗೆ ಅಲ್ಲಿ ಅರ್ಚಕರು ಕೂಡ ಪ್ರತಿ ವರ್ಷ ಹೀಗೆ ಬನ್ನಿ, ಪಕ್ಷದಲ್ಲಿ ಬನ್ನಿ, ನಿಮಗೆ ಅನು ಅನುಕೂಲ ಆದಾಗ ಬಂದು ಈ ದೇವಿ ಈ ದೇವರ ಸನ್ನಿಧಿಯಲ್ಲಿ ಸೇವೆ ಮಾಡಿ ಅಂತ ನಮಗೆ ಆತ್ಮೀಯ ಕರೆ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಅನುಕೂಲ ಸಮಯಗಳಲ್ಲಿ ಆ ಕ್ಷೇತ್ರದಲ್ಲಿ ಯಾವಾಗ ಅವಕಾಶ ಇದೆಯಾ ಆ ಸಂದರ್ಭದಲ್ಲಿ ನಾವೆಲ್ಲ ಹೋಗಿ ಆ ದೇವಿಯ ದೇವರ ಸೇವೆ ಮಾಡಿ ಕೃತಾರ್ಥರಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರನ್ನೂ ಪುನಃ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಹರೇ ರಾಮ, ಒಂದೇ ಗೋಮಾತರಂ.